ರಾಯಚೂರಿನಲ್ಲಿ ಭೀಕರ ರಸ್ತೆ ಅಪಘಾತಕ್ಕೆ ನಾಲ್ವರು ಬಲಿ. ಕುರಿ ಖರೀದಿಸಲು ಯಾದಗಿರಿಗೆ ಹೊರಟಿದ್ದವರು ಮಾರ್ಗ ಮಧ್ಯೆ ಅಪಘಾತದಲ್ಲಿ ಸಾವು. ಹಳ್ಳದ ತಡೆಗೋಡೆಗೆ ಗೂಡ್ಸ್ ಟಿಪ್ಪರ್ ವಾಹನ ಡಿಕ್ಕಿಯಾಗಿ ಘಟನೆ. ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನ ಅಮರಾಪುರ ಬಳಿ ಘಟನೆ. ತೆಲಂಗಾಣದ ಹಿಂದೂಪುರದಿಂದ ಯಾದಗಿರಿ ಜಿಲ್ಲೆ ಶಹಾಪುರದಲ್ಲಿ ನಡೆಯೋ ಕುರಿ ಸಂತೆಗೆ ಹೋಗೋ ವೇಳೆ ಘಟನೆ. ಅಪಘಾತದಲ್ಲಿ ನಾಗರಾಜ್, ಸೋಮು, ನಾಗಭೂಷಣ್ ಹಾಗೂ ಮುರಳಿ ಸಾವು. ಚಾಲಕ ಆನಂದ್ಗೆ ಗಂಭೀರ ಗಾಯ. ರಾಯಚೂರಿನ ರಿಮ್ಸ್ ಆಸ್ಪತ್ರೆಗೆ ದಾಖಲು. ತೆಲಂಗಾಣ ಹಿಂದೂಪುರದಿಂದ ಯಾದಗಿರಿ ಶಹಾಪುರಕ್ಕೆ ಕುರಿ ಕೊಂಡುಕೊಳ್ಳಲು ಹೋಗುತ್ತಿದ್ದ ನಾಲ್ವರು ವೇಗದಲ್ಲಿ ಇದ್ದ ಹಿನ್ನೆಲೆ ನಿಯಂತ್ರಣ ತಪ್ಪಿ ಹಳ್ಳದ ತಡೆಗೋಡೆಗೆ ಡಿಕ್ಕಿ ಹೊಡೆದ ಗೂಡ್ಸ್ ಟಿಪ್ಪರ್ ವಾಹನ. ಪರಿಣಾಮ ಸ್ಥಳದಲ್ಲೇ ಸಾವನ್ನಪ್ಪಿರೋ ನಾಲ್ವರು. ಗಬ್ಬೂರು ಪೊಲೀಸ್ ಠಾಣಾ ವ್ಯಾಪ್ತಿ ಘಟನೆ. ವರದಿ ಗಾರಲದಿನ್ನಿ ವೀರನಗೌಡ.
ಹಿಂದೆ ಇಬ್ಬರು ಸರ್.
ಹ್ಞೂ
ಮುಂದೆ ಮೂರು ಜನ, ಹಿಂದೆ ಇಬ್ಬರು.
ಹ್ಞೂ
ಅಣ್ಣ ಏನಾಯ್ತಣ್ಣ? ಹೆಂಗೆ ಹೊಂಟಿದ್ರಿ?
ಸರ್, ಕುರಿ ಮಾರಕ್ಕೆ ಬರಕ್ಕೆ ಸರ್.
ಕುರಿ ತರ್ಲತಕ್ಕ ಹೋಗ್ಯದ.
ತಗೊಬರಕ್ಕೆ.
ಎಲ್ಲಿಂದ, ಯಾವ ಊರಿಂದ?
ಅದು ಶ್ಯಾಂಪುರ.
ಹಿಂದೂ ಯಾವುದು ಶಾಪುರ್ಕ್ಕೆ ನಡೆದಿದ್ದೀರಿ?
ಶ್ಯಾಂಪುರ, ಹ್ಞೂ ಸರ್.
ಶಾಪುರ್ಕ್ಕೆ ಹೋಗೋ ಟೈಮಿಗೆ ಆಯ್ತು. ಏನಾಯಿತು ಗಾಡಿ ಆಗಿದ್ದೇನು?
ಏನೋ ಸರ್, ಡ್ರೈವರ್ ಬೇರೆಯವ್ರು ಓಡಿಸ್ತಾಯಿದ್ರು ಸರ್.
ಡ್ರೈವರ್ ಬೇರೆ ನಡೆಸ್ತಿದ್ದೀರಾ?
ಹ್ಞೂ
ಏನಾಯ್ತು ಆಲಕರ ಏನಾಯ್ತು?
ಸರ್, ಮಲ್ಕೊಬಿಟ್ಟಿದ್ದೆ ನಾನು.
ನೀವೆಲ್ಲ ಮಲಗಿದಿರಿ?
ಹ್ಞೂ.
ಹಾಂ, ಮಲಗಿದಾಗ ಗಾಡಿ ಗುದ್ದ್ಯದ.
ಹೌದು ಸರ್.
ಎಷ್ಟು ಜನ ಇದ್ದೀರಿ ಅದ್ರಾಗ?
ಮಲ್ಕೊಬಿಟ್ಟಿದ್ದೇನೆ ಸರ್. ಈ ಸಾರು ಪೊಲೀಸವ್ರು ಬಂದು ನೀರು ಕುಡ್ಸೋವರೆಗೂ ಜ್ಞಾಪಕ ಇಲ್ಲ ನನಗೆ.
ಹಾಂ, ಏನಾಗ್ಯದ ಅನ್ನೋದು ಗೊತ್ತಿಲ್ಲ.
ಗೊತ್ತಿಲ್ಲ ಸರ್.
ಓಹೋ ಹೋ.
ಪೊಲೀಸವ್ರು ಬಂದು ನೀರು ಕುಡಿಸಿದ ಮೇಲೆ ಸ್ವಲ್ಪ ಜ್ಞಾಪಕ ಬಂದಿದೆ
ಹ್ಞೂ, ಎಷ್ಟೊತ್ತಿಗೆ ಆಗ್ಯದ ಆಕ್ಸಿಡೆಂಟು?
ಸರ್.
ಎಷ್ಟೊತ್ತಿಗೆ ಆಗ್ಯದ?
ಸರ್, ಗೊತ್ತಿಲ್ಲ ಸರ್, ಮಲ್ಕೊಬಿಟ್ಟಿದ್ದೇನೆ ಸರ್, ನನಗೇನು ಗೊತ್ತಿಲ್ಲ.
ಹಾಂ, ಎಷ್ಟು ಗಾಡಿ ಹೋಗಿ ತೊಗೊಂಡು ಹೋಗ್ತಾ ಇದ್ರಿ?
ಸರ್, ನಂದೊಂದು ಹೋಗ್ತಾಯಿತ್ತು ಸರ್.
ನಿಮ್ಮದೊಂದು ಬೇರೆದವ್ರ ಗಾಡಿ ಇದ್ವಾ?
ಹಾಂ, ಬೇರೆ ಗಾಡಿ ಒಂದು ಹೋಗ್ತಾಯಿತ್ತು, ಮುಂದೆ ಹೊರ್ಟೋಗಿತ್ತು ಸರ್ ಬೇರೆ ಗಾಡಿ.
ಒಟ್ಟು ಎರಡು ಗಾಡಿ ತೊಗೊಂಡು ನಡೆದಿದ್ರಿ.
ಹಾಂ ಸರ್.
ಯಾವ ಊರ್ಲಿಂದ ಕುರಿ ತರ್ಲಿಕ್ಕೆ ಹೋಲತ್ತೀರಿ?
ಸರ್, ಶ್ಯಾಂಪುರ್ಗೆ ಹೋಗ್ತಾಯಿದ್ದೀವಿ ಸರ್, ಹಿಂದೂಪುರಿಂದ ಶ್ಯಾಂಪುರಿಗೆ ಸರ್.
ಹಾಂ, ಶಾಪುರ್ಕ್ಕೆ ಹೋಗ್ತಾ ಇದ್ದೀರಿ.
ಹಾಂ ಸರ್.
ಯಾವ್ಯಾವ ರೂಟ್ ಹೋದ್ರಿ?
ಸರ್,
ರೂಟ್ ಹೆಂಗೆ?
ರೂಟ್ ಗೊತ್ತಿಲ್ಲ ಸರ್ ನನಗೆ.
ಹಿಂದೂಪುರ್ಲಿಂದ ಹೆಂಗೆ ರಾಯಚೂರು ಬಂದ್ರೆ?
ಹೌದು ಸರ್, ಹಿಂದೂಪುರಿಂದ ಅನಂತಪುರ, ರಾಯಚೂರು ಹಂಗೆ ಬಂದಿದ್ದೀವಿ ಸರ್.
ಹಾಂ, ಅನಂತಪುರ ರಾಯಚೂರು ಬಂದಿರಿ.
ಹೌದು ಸರ್.
ರಾಯಚೂರ್ಲಿಂದ ಗಬ್ಬರ್ಗೆ ಹೋಗ್ತೀರಿ. ಆ ಕುರಿ ತೊಗೊಂಡೋಗಿ ಏನು ಮಾಡ್ತೀರಿ?
ಹೌದು ಸರ್. ಮಾರಕ್ಕೆ ಸರ್, ಮಾರಕ್ಕೆ ಮಾರಕ್ಕೆ ಸರ್.
ಅಲ್ಲಿ ಮಾರ್ತಿದ್ರಿ. ಓ, ಪ್ರತಿ ಬಾರಿ ಒಯ್ತಿದ್ರೆ?
ಹೌದು ಸರ್.
ಎಷ್ಟು ಸಲ ಬಂದಿದ್ರಿ ನೀವು ಹಿಂಗೆ?
ಸರ್, ನಾನು ಫಸ್ಟ್ ಟೈಮ್ ಇಲ್ಲಿ ಬಂದಿರೋದು ಸರ್.
ಫಸ್ಟ್ ಟೈಮ್ ಹೊಂಟಿದ್ರಿ.
ಹೌದು ಸರ್.
ಓಕೆ, ನಿಮ್ಮ ಹೆಸರು?
ಆನಂದ್ ಅಂತ ಸರ್.
ಓಕೆ ಆನಂದ್.